ತಾವು ತಮಿಳುನಾಡಿನಲ್ಲಿ ವಾಸ ಮಾಡ್ತಿದ್ದೀರಿ ಅಂತ ಕೇಳಿದೀವಿ, ಹೌದಾ?
ಹೌದು ಸರ್, ತಮಿಳುನಾಡು ವಿಶ್ವವಿದ್ಯಾಲಯ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀನಿ ಸರ್.
ಗುಡ್ ಸರ್. ಸಂವಿಧಾನ ಜಾಗೃತಿ ಜಾಥಾ ಚಿರಸ್ಥಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬಂದಿದೆ. ಈ ಜಾಥಾಕ್ಕೆ ಸಂಬಂಧಪಟ್ಟಂಗೆ, ಜಾಗೃತಿಗೆ ಸಂಬಂಧಪಟ್ಟಂಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಂಥ ಸರ್ವ ಎಲ್ಲ ಇಲಾಖೆಗಳಿಗೂ ಸಹ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಪ್ರಸ್ತುತ ಇಂದಿನ ಸಮಾಜದಲ್ಲಿ ಅಥವಾ ಇಂದಿನ ಸನ್ನಿವೇಶದಲ್ಲಿ ಈ ಒಂದು ಸಂವಿಧಾನ ಜಾಗೃತ ಸಮಾವೇಶ ಹಮ್ಮಿಕೊಳ್ಳೋದು ಎಲ್ಲರ ಆದ್ಯ ಕರ್ತವ್ಯವಾಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಇಡೀ ವಿಶ್ವದಾದ್ಯಂತ ನಮ್ಮ ಭಾರತ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ, ಅತ್ಯಂತ ಸ- ಕಠಿಣವಾದಂತಹ, ಉತ್ಕೃಷ್ಟವಾದಂತಹ ಮತ್ತು ಕನಿಷ್ಠತೆಯಿಂದ ಉತ್ಕೃಷ್ಟತೆಯೆಡೆಗೆ ಸಾಗುವಂತಹ ಸಂವಿಧಾನ. ಯಾಕಂದರೆ ದೀನ ದಲಿತರು ಪ್ರತಿಯೊಬ್ಬರಿಗೂ ಸಹ ನ್ಯಾಯವನ್ನು ಒದಗಿಸಿಕೊಡುವಂತಹ, ಸರ್ವರಿಗೂ ಸಹ ಆ, ಸಮಬಾಳ್ವೆ, ಸರ್ವರಿಗೂ ಸಹ ಆ, ಬಾಳ್ವೆ ಅನ್ನುವಂತಹ ಆ, ಹೇಳಿಕೆಯನ್ನು ಕೊಟ್ಟಂತಹ ಮತ್ತು ಅಸ್ಪೃಶ್ಯತೆಯನ್ನು ಮೂಲತಃವಾಗಿ ಅಸ್ಪೃಶ್ಯತೆಯ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವಂತಹ ಮತ್ತು ಸರ್ವರಿಗೂ ಸಹ ಶಾಂತಿ, ಸುಖ ಮತ್ತು ಸರ್ವ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಸಮಾನವಾಗಿರ್ತಕ್ಕಂಥ ಹಕ್ಕುಗಳನ್ನು ನೀಡತಕ್ಕಂತಹ ಸಂವಿಧಾನ ನಮ್ಮ ಭಾರತ ಸಂವಿಧಾನ. ಇದಕ್ಕೆ ಕಾರಣೀಕರ್ತ ಆಗಿರ್ತಕ್ಕಂಥ ಸರ್ವ ಎಲ್ಲರೂ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಸುವಂತಹ ಉದ್ದೇಶದಿಂದ ಹಾಗೂ ಅವರ ತತ್ವ, ಆದರ್ಶ, ಮೌಲ್ಯಗಳನ್ನು ನಾವು ಸದಾಕಾಲ ನೆನಪಿಸಿ ಇಟ್ಟುಕೊಳ್ಳುವಂತಹ, ಅದೇ ರೀತಿಯಾಗಿ ಇಂದಿನ ಯುವ ಪೀಳಿಗೆ ಎಸ್ಪೆಷಲಿ ಮುಖ್ಯ ಬಹುಮುಖ್ಯವಾಗಿ ಪ್ರೈಮರಿ ಪ್ರಾಥಮಿಕ ಶಿಕ್ಷಣ ವ್ಯವಸ್ಥೆಯಿಂದ ಹಿಡಿದು ಉನ್ನತ ಶಿಕ್ಷಣ ವ್ಯವಸ್ಥೆಯವರೆಗೂ ಸಹ ನಾವು ಇದರ ಜಾಗೃತಿಯನ್ನು ಮೂಡಿಸುವುದು, ಎಲ್ಲ ಅಕ್ಷರಸ್ಥರಿರ್ಬೋದು, ಅನಕ್ಷರಸ್ಥರಿರ್ಬೋದು, ಪ್ರತಿಯೊಬ್ಬರಿಗೂ ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮ ಆಗಿಂದಾಗೆ ನಡೆಯುವಂತಹದ್ದು, ಚಾಲ್ತಿಯಲ್ಲಿರುವಂತಹದ್ದು ನಮಗೆ ಹೆಮ್ಮೆಯ ವಿಚಾರ. ಹಾಗಾಗಿ ಇಂದಿನ ಮೂಲಭೂತ ಹಕ್ಕುಗಳು, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತ ಆಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.
Thank you.